ನಾನು ಸೌಮ್ಯ ಸತೀಶ್. ಸುಗಟೂರು ಗ್ರಾಮದ ಶ್ರೀ ಮುನೇಶ್ವರ ಸ್ವಾಮಿ ನೂತನ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗಿಯಾದ ರಾಹುಲ್ ಗೌಡ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಜೆ ವೆಂಕಟಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸುಗಟೂರು ಗ್ರಾಮದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿಯ ನೂತನ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಅಂಜಿನಪ್ಪ ಪುಟ್ಟೂರವರ ಸುಪುತ್ರ ರಾಹುಲ್ ಗೌಡರವರು ನೂತನ ಮುನೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಹುಲ್ ಗೌಡರವರು, ಸುಗಟೂರು ಗ್ರಾಮಸ್ಥರೆಲ್ಲ ಸೇರಿ ಮುನೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಅವಕಾಶ ಸಿಕ್ಕಿದ್ದು ಪುಣ್ಯದ ಕೆಲಸ. ಮುನೇಶ್ವರ ಸ್ವಾಮಿಯ ಆಶೀರ್ವಾದದಿಂದ ತಾಲೂಕಿನಲ್ಲಿ ಉತ್ತಮ ಮಳೆ ಬೆಳೆಯಾಗಿ ರೈತರ ಮೊಗದಲ್ಲಿ ಸಂತೋಷ ತುಂಬಲಿ ಹಾಗೂ ತಾಲೂಕಿನ ಜನತೆಗೆ ಒಳ್ಳೆಯದಾಗಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸುಗಟೂರು ಗ್ರಾಮದ ಮುಖಂಡರಾದ ಅಪ್ಪಾಜಿಗೌಡ, ಮುರಳಿ, ರಾಜೇಂದ್ರ, ಆಂಜಿ, ಮುನಿರಾಜು, ದಿಲೀಪ್, ಮಧು, ಶಶಿ, ಪ್ರಸನ್ನ, ಜೈ ವೆಂಕಟಾಪುರ ನರಸಿಂಹ, ನಂಜೇಗೌಡ, ಬೀರಣ್ಣ, ಸೋಮಣ್ಣ, ಆನೂರು ಮುರಳಿ, ಮಳಮಾಚನಹಳ್ಳಿ ಮುನಿರಾಜು, ರಮೇಶ್ ಸೇರಿದಂತೆ ಇನ್ನು ಮುಂತಾದವರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಸುತ್ತೂರು ಗ್ರಾಮದಲ್ಲಿ, ವೆಂಕಟಾಪುರ ಪಂಚಾಯತ್ ಸೇರಿರುವ ಸುತ್ತೂರು ಗ್ರಾಮದಲ್ಲಿ ಇವತ್ತು ನಮ್ಮ ಅಪ್ಪಾಜಿಗೌಡರು ಅವರ ಸ್ವಂತ ಜಾಗದಲ್ಲಿ ಎಲ್ಲ ಗ್ರಾಮಸ್ಥರ ಸಹಾಯದೊಂದಿಗೆ, ಮುನೇಗೌಡರು ಎಲ್ಲರ ಗ್ರಾಮಸ್ಥರ ಸಹಾಯದೊಂದಿಗೆ ಒಂದು ಮುನೇಶ್ವರನ ದೇವಸ್ಥಾನನ ಕಟ್ಟಿರ್ತಾರೆ. ಇವತ್ತಿನ ದಿವಸ ಎಲ್ಲ ಪ್ರ ಮೂರ್ತಿಯನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿ ಹೋಮ ಹವನಗಳನ್ನ ನಡೆಸಿ ಎಲ್ಲ ನಮ್ಮ ತಾ ಇಡೀ ತಾಲೂಕಿಗೆ, ರಾಜ್ಯಕ್ಕೆ ಎಲ್ಲ ಒಳ್ಳೆಯದಾಗಲಿ ಅಂತೇಳಿ ದೇವ್ರನ್ನ ಇವತ್ತು ಇವತ್ತು ಇದರಲ್ಲಿ ಸುತ್ತೂರಲ್ಲಿ ನೆಲೆಸಿರ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಅದೇ ರೀತಿ ತಾಲೂಕಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತೇಳಿ ಇವತ್ತಿನ ದಿವಸ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿರ್ತೇನೆ. ಅದೇ ರೀತಿ ಈ ಸಂದರ್ಭದಲ್ಲಿ ನಮ್ಮ ಸುತ್ತೂರು ಅಪ್ಪಾಜಿಗೌಡರಾಗಿರ್ಬೋದು, ಮುನೇಗೌಡರಾಗಿರ್ಬೋದು, ಮಣ್ಮಾಚ್ನಹಳ್ಳಿ ನಟರಾಜಣ್ಣವರಾಗಿರ್ಬೋದು, ರಮೇಶ್ ಅಣ್ಣವರಾಗಿರ್ಬೋದು, ಗೋಣಿ ಮರದಲ್ಲಿ ಪ್ರಸನ್ನನಾಗಿರ್ಬೋದು, ಎಲ್ಲರೂ ಸಹ ಬಂದಿರ್ತಾರೆ. ಇವತ್ತೊಂದು ಕಾರ್ಯಕ್ರಮಕ್ಕೆ ಬಂದು ದೇವರ ಪಾತ್ರಕ್ಕೆ ಕೃಪೆಯಾಗಿರ್ತಾರೆ. ಎಲ್ರಿಗೂ ಮೊದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ.